ಕಳೆದ ವರ್ಷ ಕೂಡ ನಾನು ಇದೇ hytech 3201 ಬೀಜನ ನಾನು ಆಯ್ಕೆ ಮಾಡ್ಕೊಂಡಿದ್ದೆ. ಒಳ್ಳೆ ತನಿ ಕಚ್ಚಿ ಒಳ್ಳೆ ಬೆಳೆ ಕೂಡ ಬಂತು. ಸರಿಯಾಗಿ ಒಂದು 15 ಕ್ವಿಂಟಲ್ ಮೇಲ್ಪಟ್ಟು ಎಕರೆಗೆ ಇಳುವರಿ ಬಂತು. ಅಂತಂದ್ರೆ ನಾನು 2025ರ ಮುಂಗಾರಿನ ಹೈಬ್ರಿಡ್ ಜೋಳ ಬಿತ್ತನೆ ಮಾಡ್ತಾ ಇದ್ದೀನಿ. ಸೆಪ್ಟೆಂಬರ್ 2ನೇ ತಾರೀಕು ನಾನು ಇವತ್ತು ಜೋಳ ಬಿತ್ತನೆ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ರೆಡಿ ಏನು ಬಿತ್ತನೆ ಮಾಡ್ತಾ ಇದ್ದೀನಿ ಕೂಡ. ಮೊನ್ನೆ ಮಳೆ ಕೂಡ ಚೆನ್ನಾಗಿ ಬಂದು ಒಳ್ಳೆ ತೇವಾಂಶ ಕೂಡ ಕರೆಕ್ಟ್ ಆಗಿದೆ ಅಂತ ಹೇಳ್ಬೋದು ಬಿತ್ತನೆ ಮಾಡಕ್ಕೆ. ಯಾಕಂದ್ರೆ ಈ ತರ ತೋಡಿದಾಗ ಇಲ್ಲಿನ ಮಣ್ಣು ಏನಿರುತ್ತಲ್ಲ ಒಳಗಡೆದು, ಇದು ಈ ತೇವಾಂಶಕ್ಕೆ ಕರೆಕ್ಟ್ ಆಗಿರುತ್ತೆ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ.
ಬರ್ಬೋದು, ಆದ್ರೆ ಭೂಮಿ ಮೇಲಿರೋ ಪ್ರತಿಯೊಬ್ರು ಹೊಟ್ಟೆ ತುಂಬಿಸಕ್ಕೆ ನಮ್ ರೈತನ ಕೈಯಲ್ಲಿ ಮಾತ್ರ ಸಾಧ್ಯ. ಈ ವಿಡಿಯೋ ನನ್ನ ಪ್ರತಿಯೊಬ್ಬ ರೈತ ಬಾಂಧವರಿಗೆ ಸಮರ್ಪಣೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ವಿಡಿಯೋದ ವಿಶೇಷ ಏನಪ್ಪ ಅಂತಂದರೆ, ನಾನು 2025ರ ಮುಂಗಾರಿನ ಹೈಬ್ರಿಡ್ ಜೋಳ ಬಿತ್ತನೆ ಮಾಡ್ತಾ ಇದ್ದೀನಿ ನನ್ನ ಜಮೀನಲ್ಲಿ. 2025ರ ಮುಂಗಾರಿನ ಜೋಳ ಬಿತ್ತನೆಗೆ ನಾನು ಆಯ್ಕೆ ಮಾಡ್ಕೊಂಡಿರೋಂಥ ಬೀಜ ಬಂದುಬಿಟ್ಟು hytech 3201 ಅಂತ ಒಂದು ನಂಬರ್ನ ಬೀಜನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಕಳೆದ ವರ್ಷ ಕೂಡ ನಾನು ಇದೇ ಜೋಳನ ನಾನು ಬಿತ್ತನೆ ಮಾಡಿದ್ದೆ. ನನ್ನ ಜಮೀನಿಗೆ ಓಕೆ 15 ಕ್ವಿಂಟಲ್ ಮೇಲೇ ಬಂತು ಒಂದು ಎಕರೆಗೆ ಇಳುವರಿ. ಸೊ ಈ ಕಡೆ ನಮ್ಮ ಸಿಂಧನೂರು, ಆ ಕಡೆ ಸಿರುಗುಪ್ಪ ಭಾಗದ ಕಡೆ ಎಲ್ಲ 30 ಕ್ವಿಂಟಲ್ ತನಕ ಬೆಳೆಸ್ತಾರಂತೆ. ಆ ಕಡೆ ಫಲವತ್ತತೆ ಭೂಮಿ ಇರೋದ್ರಿಂದ ಬೆಳೆಸ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ನಮ್ಮ ಭೂಮಿಗೆ ಪರವಾಗಿಲ್ಲ, ಒಳ್ಳೆ ತನೆ ಕಚ್ಚಿ ಒಳ್ಳೆ ಇಳುವರಿ ಕೂಡ ಬಂತು ಅಂತ ಅನ್ನಿಸ್ತು. ಈ ವರ್ಷ ನಾನು ಇನ್ನಷ್ಟು ಕಾಳಜಿ ಮಾಡಿ ಅಟ್ಲೀಸ್ಟ್ ಒಂದು 20ರ ಮೇಲೆ, 20 ಕ್ವಿಂಟಲ್ ಮೇಲೆ ಆದರೂ ಬೆಳೆಸ್ಬೇಕನ್ನೋ ಒಂದು ನಿರ್ಧಾರದ ಮೇಲೆ ನಾನು ಇದನ್ನು ಮತ್ತೆ ಹೈಟೆಕ್ನ ಆಯ್ಕೆ ಮಾಡ್ಕೊಂಡಿರ್ತೇನೆ. ಈ ಜಮೀನನ್ನ ನಾನು ಪ್ರಿಪ್ರೇಷನ್ ಅಂತಂದರೆ, ನಾನು 2025ರ ಮುಂಗಾರು ಮಳೆ ಏನು ಸ್ಟಾರ್ಟ್ ಆಯಿತು, ಆವಾಗ ನಾನು ಹತ್ತಿ ಬಿತ್ತನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೋ ಬೇಡ ಹತ್ತಿ, ಈ ವರ್ಷ ಎಲ್ಲ ರೈತರು ಹತ್ತಿನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಲೇಬರ್ ಶಾರ್ಟೇಜ್ ಆಗ್ಬೋದು ಅನ್ನೋ ಕಾರಣದಿಂದಾಗಿ ಮತ್ತೆ ನೋಡೋಣ, ಇದು ಜೋಳನೇ ಚೆನ್ನಾಗಿರುತ್ತೆ. ಆಮೇಲೆ ಗೌರ್ಮೆಂಟು ಒಳ್ಳೆ ಬೆಂಬಲ ಬೆಲೆ ಕೂಡ ಕೊಡ್ತಾ ಇದೆ. ಕಳೆದ ವರ್ಷ ಈ ಸರ್ಕಾರಿ ಖರೀದಿ ಕೇಂದ್ರಗಳಲ್ಲಿ, ಜೋಳ ಖರೀದಿ ಕೇಂದ್ರಗಳಲ್ಲಿ ದರ ಬಂದ್ಬಿಟ್ಟು 3371 ರೂಪಾಯಿ ಇತ್ತು. ಒಳ್ಳೆ ರೇಟ್ ಕೂಡ ಇತ್ತು ಅಂತೇಳಿ ನಾವು ಹೊರಗಡೆ ಮಾರದೆ ನಾವು ಗೌರ್ಮೆಂಟ್ ಖರೀದಿ ಕೇಂದ್ರಗಳಿಗೆ ಹಾಕಿದ್ವಿ. ಹಾಕಬೇಕಾದ್ರೆ ಸುಮಾರು ತೊಂದರೆಗಳನ್ನ ಫೇಸ್ ಮಾಡಿದ್ವಿ. ತುಂಬ 5-6 ದಿನಗಳು ಶ್ರಮಪಟ್ಟು ಲೈನಲ್ಲಿ ನಿಂತ್ಕೊಂಡು, ಕ್ಯೂವಲ್ಲಿ ನಿಂತ್ಕೊಂಡು ಜಗಳ ಆಡಿ, ಅದು ಮಾಡಿ ಇದು ಮಾಡಿ ಕೊನೆಗೂ ಹಾಕಿದ್ವಿ. ಒಂದು ತಿಂಗಳ ನಂತರ ಹಣ ಕೂಡ ಜಮಾ ಆಯಿತು ಖಾತೆಗೆ, ಪರವಾಗಿಲ್ಲ. ಆಮೇಲೆ ಒಬ್ಬ ರೈತರಿಗೆ 20 ಎಕರೆಗೆ 20 ಕ್ವಿಂಟಲ್ನಂತೆ ಖರೀದಿ ಮಾಡ್ತಾರೆ. ಆಮೇಲೆ ಒಬ್ಬ ರೈತರಿಗೆ ಅದು ಎಷ್ಟು ಎಕರೆ ಆದರೂ ಇರ್ಬೋದು ಪಹಣಿ, 150 ಕ್ವಿಂಟಲ್ಗೆ ಮಾತ್ರ, ಗರಿಷ್ಠ 150 ಕ್ವಿಂಟಲ್ ಮಾತ್ರ ಖರೀದಿ ಮಾಡ್ತಿದ್ರು. ಸೆಂಟ್ರಲ್ ಗೌರ್ಮೆಂಟ್ ಕೂಡ ಮತ್ತೆ ಒಂದು 300 ರೂಪಾಯಿ ಜಾಸ್ತಿ ಮಾಡಿದೆ ಅಂತ ಮಾಹಿತಿ ಗೊತ್ತಾಯಿತು. ಪರವಾಗಿಲ್ಲ, ಈಗಾಗಲೇ 3371 ಪ್ಲಸ್ ಒಂದು 300 ಅಂತಂದರೆ 3600, ಹತ್ತತ್ರ 3700 ರೂಪಾಯಿ ಅಂತಂದರೆ ಒಳ್ಳೆ ಬೆಳೆ ಕೂಡ ಬರುತ್ತೆ. ಆಮೇಲೆ ಒಳ್ಳೆ ಇಳುವರಿ ಬಂದರೆ ಒಳ್ಳೆ ಒಂದು ಲಾಭ ಕೂಡ ಇರುತ್ತೆ ರೈತರಿಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ನಾನು ಹತ್ತಿ ಇಡೋದನ್ನು ಕ್ಯಾನ್ಸಲ್ ಮಾಡಿ ನಾನು ಜೋಳ ಬಿತ್ತನೆಗೆ ಅಂತಲೇ ನಾನು ಬಿಟ್ಟಿರೋದು ಇವಾಗ ಜಮೀನನ್ನ. ಇವತ್ತು ನಾನು ಸೆಪ್ಟೆಂಬರ್ 2ನೇ ತಾರೀಕು ಈ ಜೋಳನೇ ಬಿತ್ತನೆ ಮಾಡ್ತಾ ಇದ್ದೀನಿ. ಈ ಜೋಳ ಬಿತ್ತನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಆಮೇಲೆ ಈ ಜೋಳಕ್ಕೆ ಯಾವ್ಯಾವ ಗೊಬ್ಬರ ಕೊಡ್ತೀನಿ, ಏನೇನು ಸ್ಪ್ರೇಗಳು ಮಾಡ್ತೀನಿ, ಯಾವ ಥರ ಬೆಳೆ ಬರುತ್ತೆ ಏನು ಅನ್ನೋದನ್ನು ಈ ಬೆಳೆ ಬಗ್ಗೆ ಕೂಡ ಕಂಪ್ಲೀಟಾಗಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದೀನಿ ಕೂಡ ನಿಮಗೆ. ಸೊ ಸ್ನೇಹಿತರೆ, ಇವಾಗ ನಾನು ಬಿತ್ತನೆ ಕೂರಿಗೆ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಬಿತ್ತನೆ ಕೂರಿಗೆ ಹೀಗಿರುತ್ತೆ, 6 7 ಕಾಲುಗಳಿರುತ್ತೆ ಈ ಥರ. ಈ 7 ಕಾಲುಗಳಿಗೆ ಒಂದೊಂದು ಪೈಪ್ ಮುಖಾಂತರ ನಿಮಗೆ ಇಲ್ಲಿ ಜೋಳ ಬರೋಕ್ಕೆ ಪೈಪ್ ಬಂದಿರುತ್ತೆ. ಇದರಲ್ಲಿ ನಿಮಗೆ 2 ಬಾಕ್ಸ್ಗಳು ಕೊಟ್ಟಿರ್ತಾರೆ. ಇದರಲ್ಲಿ ಗೊಬ್ಬರ ಹಾಕ್ಬೋದು. ಗೊಬ್ಬರ ಹಾಕೋಕ್ಕೆ ನಾವು ಯಾಕಂದರೆ ಮಳೆ ಬರುತ್ತೆ ಅಂತೇಳಿ ಗೊಬ್ಬರ ಕೂಡ ಹಾಕಿಲ್ಲ. ಬಿತ್ತನೆ ಆದಮೇಲೆ, ನಾಟಿಗೆ ಆದಮೇಲೆ ಗೊಬ್ಬರ ಹಾಕೋದು. ಇದರಲ್ಲಿ ಜೋಳ ಹಾಕಬೇಕು. ಓಕೆ, ಒಂದೊಂದು ಬಾಕ್ಸಲ್ಲಿ ಈ ಥರ ಜೋಳ ಹಾಕಿದರೆ ಅದರೊಳಗಡೆಯಿಂದ ಬರುತ್ತೆ. ಈ ಥರ ಇದೇನಿರುತ್ತಲ್ಲ, ಈ ಥರ ಪ್ಲೇಟ್ಗಳಿರುತ್ತೆ. ಈ ಪ್ಲೇಟು ಇದು ಭತ್ತ ಬಿತ್ತನೆ ಮಾಡೋಂಥ ಪ್ಲೇಟ್ ಆಗಿರುತ್ತೆ. ಬಟ್ ಜೋಳ ಬಿತ್ತನೆಗೆ ಅಂತೇಳಿ ಪ್ಲೇಟ್ಗಳು ಕೊಟ್ಟಿರ್ತಾರೆ. ಇದು ನಂಬರು ನಾನು ಬಂದ್ಬಿಟ್ಟು ಈ ಪ್ಲೇಟು 8 ನಂಬರ್ ಇಟ್ಟು ನಾನು ಬಿತ್ತಾ ಇದ್ದೀನಿ. ಅಂದರೆ 8 ನಂಬರ್ ಇಟ್ಟು ಬಿತ್ತಿದ್ರೆ ಒಂದು ಎಕರೆಗೆ ಮಿನಿಮಮ್ 3 ರಿಂದ 4 kg ಜೋಳ ಕರೆಕ್ಟಾಗಿ ಒಂದು 12 ಇಂಚು ಒಳಗಡೆ 10ರಿಂದ 12 ಇಂಚಿಗೆ ಒಂದೊಂದು ಕಾಳುಗಳು ಬೀಳೋಂಥ ಸಂದರ್ಭ ಇರುತ್ತೆ. ಆಮೇಲೆ ಮುಂದೆ ಮುಂದೆ ಈ ಥರ ಜೋಳ ಬಿತ್ಕೊತಾ ಹೋದಂಗೆಲ್ಲ ನಾನು ಹಿಂದೆನೇ ಎತ್ತಿನ ಗಳೆನ ನಾನು ಹೇಳಿದ್ದೇನೆ ಕುಂಟೆ ಹೊಡಿಬೇಕಂತ. ಆ್ಯಕ್ಚುಲಿ ಏನಂತಂದರೆ ಈ ಟ್ರ್ಯಾಕ್ಟರ್ ಇಂದ ಬಿತ್ತಬೇಕಾದ್ರೂ ಕೂಡ ಇದು ಸಾಲನ್ನು ಮುಚ್ಕೊಳ್ಳುತ್ತೆ. ಬಟ್ ಏನಂತಂದರೆ ಅಲ್ಲಲ್ಲಿ ಗ್ರೀನ್ ಗ್ರೀನ್ ಕಸ ಇರೋದ್ರಿಂದ ನನಗೆ ಅಷ್ಟು ಸರಿಯಾಗಿ ಈ ಕುಂಟೆ ಹೊಡೆದಂಗೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಎತ್ತಿನ ಗಳೆ ಸಹ ಕೂಡ ಹೇಳಿದ್ದೀನಿ. ಎತ್ತಿನಿಂದ ಹೊಡೆದಾಗ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಎಲ್ಲ ಕಸ ಅನ್ನೋದು ರೊಟೇಟ್ ಆಗಿ ತೇಲ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಕಸ ಬರಲ್ಲ. ಈ ಜೋಳ ಬಿತ್ತನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಆಮೇಲೆ ಈ ಜೋಳಕ್ಕೆ ಯಾವ್ಯಾವ ಗೊಬ್ಬರ ಕೊಡ್ತೀನಿ, ಏನೇನು ಸ್ಪ್ರೇಗಳು ಮಾಡ್ತೀನಿ, ಯಾವ ಥರ ಬೆಳೆ ಬರುತ್ತೆ ಏನು ಅನ್ನೋದನ್ನು ಈ ಬೆಳೆ ಬಗ್ಗೆ ಕೂಡ ಕಂಪ್ಲೀಟಾಗಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ ಅಂತ ಭರವಸೆ ಕೊಡ್ತಾ ಇದ್ದೀನಿ ಕೂಡ ನಿಮಗೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ಥರ ನಾಟಿಗೆ ಆಯಿತು, ಬಿತ್ತನೆ ಮಾಡಿದ ಎಷ್ಟು ದಿನದಲ್ಲಿ ನಾಟಿ ಆಯಿತು, ಒಳ್ಳೆಯ ಒಂದು ಯಾವ ಥರ ನಾಟಿ ಆಯಿತು, ಆಮೇಲೆ ಎಷ್ಟು ದಿನಕ್ಕೆ ನಾನು ಫಸ್ಟ್ ಗೊಬ್ಬರ ಕೊಡ್ತೀನಿ, ಆಮೇಲೆ ಏನೇನು ಗಳೆ ಹೊಡಿಯೋದಾಗಿರ್ಬೋದು, ರಂಟೆ ಕುಂಟೆ ಹೊಡಿಯೋದಾಗಿರ್ಬೋದು, ಏನಾದರೂ ಕೂಡ ನಿಮಗೆ ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನಿಷ್ಟು ಮಾಹಿತಿಗಳೊಂದಿಗೆ ಸಿಗ್ತಾ ಇದ್ದೀನಿ. ಯಾರಾದರೂ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿದರೆ ನಾನು ಯಾವ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಆ ವೀಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ರೈತರಿಗೋಸ್ಕರ ನನಗೆ ತಿಳಿದಷ್ಟು ನಾನು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಏನು ಮಾಡ್ತೀನಿ ಅದೆಲ್ಲ ವೀಡಿಯೋಗಳನ್ನ ನಿಮಗೆ ಹಂಚಲಿಕ್ಕೆ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಏನಾದರೂ ನನ್ನ ಕಡೆಯಿಂದ ಒಂಚೂರು ಮಾಹಿತಿ ಸಿಕ್ಕರೆ ಒಳ್ಳೇದಲ್ವಾ? ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡೂ ಕೂಡ ಹಂಚ್ಕೋತೀನಿ ನಿಮ್ಮ ಹತ್ರ. ಸೊ ನೋಡಿ, ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನ ವೀಡಿಯೋಗಳನ್ನ ಬೆಳೆಸ್ರಿ ಅಂತ ಕೇಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನೋಡಿ, ಬಿತ್ತನೆ ಮಾಡಿ, ಜೋಳ ಬಿತ್ತನೆ ಮಾಡಿ ಮನೆಗೆ ಬಂದಿದ್ದೀವಿ. ಈ ಪಾಟಿ ಮಳೆ ಬರ್ತಾ ಇದೆ. ಜೋಳ ನಾಟೋದೇನೋ ಗ್ಯಾರಂಟಿ ಕಾಣಿಸ್ತಾ ಇಲ್ಲ. ಆದರೂ ನೋಡೋಣ, ಇಷ್ಟೊಂದು ಮಳೆ ಬಂದರೆ ಡೌಟು, ಏನು ಮಾಡೋಕ್ಕಾಗಲ್ಲ. ವರ್ಣನ ಆರ್ಭಟ ಜೋರಾಗೇ ಇದೆ ಅಂತ ಹೇಳ್ಬೋದು. ಯಾಕಂತಂದರೆ ತುಂಬ ಜೋರಿದೆ ಮಳೆ. ಬಿತ್ತನೆ ಮಾಡಿ ಒಂದು 2 ಅವರ್ ಆಗಿದೆ. ಮನೆಗೆ ಬಂದು ಊಟ ಮಾಡಿದ್ದೀವಿ ಅಷ್ಟೇ, ಆಗಲೇ ಶುರು ಹಚ್ಕೊಂಡ್ಬಿಟ್ಟ ಮಳೆರಾಯ. ನಾಟುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಒಂದು 4-5 ದಿನದ ನಂತರ ಹೊರಪಾಗಿ ಎಲ್ಲ ಚೆನ್ನಾಗಿ ಆರ್ಕೊಂಡ್ರೆ ನಾಟುತ್ತೆ. ಇನ್ನು ಡೈಲಿ ಇದೇ ಥರ ಮಳೆ ಬಂತು ಅಂತಂದರೆ ನಾಟೋದು ಕಷ್ಟ. ಏನಾಗುತ್ತೆ ಏನು ಬಿಡುತ್ತೆ ಅಂತ ಮುಂದಿನ ದಿನಮಾನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಇನ್ನೇನು ಬಿತ್ತನೆ ಮಾಡಿ ಒಂದು 2 ಅವರ್ ಆಗಿಲ್ಲ, ಇಷ್ಟೊಂದು ಮಳೆ ಬರ್ತಾ ಇದೆ. ಇನ್ನು ಇದೇ ಥರ ಕಂಟಿನ್ಯೂ ಆಯಿತು ಅಂತಂದರೆ ಡೈಲಿ ನಾಟೋದು ಕಷ್ಟ. ಯಾಕಂತಂದರೆ ಹಸಿ ತಂಪು ಜಾಸ್ತಿ ಆಯ್ತು ಅಂದರೆ ಬೀಜ ಫೇಲ್ ಆಗುತ್ತೆ. ನೋಡೋಣ, ಈ ವರುಣ ಮಳೆರಾಯ ಇಲ್ಲಿಗೆ ಸ್ಟಾಪ್ ಆಗಿ ಒಂದು ಸ್ವಲ್ಪ ಒಂದು 4-5 ದಿವಸ ಹೊರಪು ಕೊಟ್ಟರೆ ನಾಟೋ ಚಾನ್ಸಸ್ ಇದೆ. ಈ ಒಂದು ಕಾರಣದಿಂದನೇ ನಾನು ಬಿತ್ತನೆ ಮಾಡೋ ಟೈಮಲ್ಲಿ ಗೊಬ್ಬರ ಹಾಕಲಿಲ್ಲ. ಯಾಕಂತಂದರೆ ಗೊಬ್ಬರ ಹಾಕಿದ ಮೇಲೆ ನಾಟಿಗೆ ಆಗಲಿಲ್ಲ ಅಂತಂದರೆ ಗೊಬ್ಬರ ಹಾಕಿದ್ದೆಲ್ಲ ವೇಸ್ಟ್ ಆಗುತ್ತೆ. ಹೇಳಿ ಕೇಳಿ ಇವಾಗ ಗೊಬ್ಬರದ ರೇಟೆಲ್ಲ ಗಗನಕ್ಕೆ ಏರ್ ಕೂತೈತೆ. ಹಾಗಾಗಿ ನಾನು ಗೊಬ್ಬರ ಕೂಡ ಹಾಕಲಿಲ್ಲ. ನಾಟಿದ ಮೇಲೆ ಒಳ್ಳೆ ಗೊಬ್ಬರ ಕೊಟ್ಟರಾಯ್ತು ಅಂತೇಳಿ ಡಿಸೈಡ್ ಮಾಡಿ ಬಿಟ್ಟದ್ದು ಒಂದು ರೀತಿಲಿ ಒಳ್ಳೇದಾಯಿತು.
ಬಟ್ ಲಾಸು ಲಾಸೇ ನಾಟದೇ ಇದ್ದರೆ. ಯಾಕಂದರೆ ಟ್ರ್ಯಾಕ್ಟರ್ ಬಾಡಿಗೆ ಹೋಗುತ್ತೆ, ಮತ್ತು ಎತ್ತುಗಳು ಗಳೆ ಹೊಡೆದಿರೋದು ಅದೂ ಹೋಗುತ್ತೆ. 1500 ರೂಪಾಯಿ ಒಂದು ಗಳೆ ಅಂದರೆ 3000 ರೂಪಾಯಿ ಗಳೆಗೆ ಹೋಗುತ್ತೆ. ಆಮೇಲೆ 1300 ರೂಪಾಯಿ ಒಂದು ಪ್ಯಾಕೆಟ್ ಜೋಳ, ಅದು ಹೋಗುತ್ತೆ. ಎಲ್ಲ ಲಾಸ್ ಲಾಸೇ. ಈ ಥರ ಇರುತ್ತೆ ರೈತರ ಪರಿಸ್ಥಿತಿ. ಬಿತ್ತಿ ಮನೆಗೆ ಬಂದು ನೆಮ್ಮದಿಯಿಂದ ಊಟ ಮಾಡಿದ್ದೀವಿ ಅಷ್ಟೇ ಬಿಟ್ಟರೆ ಈ ನೆಮ್ಮದಿಯಿಂದ ಇರೋಕ್ಕೆ ಬಿಡ್ತಾ ಇಲ್ಲ ಅಷ್ಟೇ. ಇದು ರೈತನ ಪರಿಸ್ಥಿತಿ ಸ್ನೇಹಿತರೆ. ನೋಡೋಣ, ಎಲ್ಲ ದೇವರ ಆಶೀರ್ವಾದದಿಂದ ಒಳ್ಳೆ ನಾಟಿಗೆ ಆಗಿ ಚಲೋ ಬಂದರೆ ಒಳ್ಳೆಯದು. ನೋಡೋಣ, ಮುಂದಿನ ವೀಡಿಯೋದಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ನ ಕೊಡೋಕ್ಕೆ ಕೂಡ ಇಷ್ಟಪಡ್ತೀನಿ. Thank you.